ಎಲ್ಲರಿಗೂ ನಮಸ್ಕಾರ. ಬನ್ನಿ, ನಾನು ಒಂದು ಮುಳ್ಳು ಸೌತೆಕಾಯಿಯಿಂದ ಒಂದು ಸ್ವೀಟ್ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಕೇಕ್ ಥರ ಇದು ತುಂಬ ಚೆನ್ನಾಗಿ ಬರುತ್ತೆ. ಹಾಗಿದ್ರೆ ಬನ್ನಿ ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ನೋಡಿ, ನಾನು ಮುಳ್ಳು ಸೌತೆಕಾಯಿ ತೊಗೊಂಡಿದ್ದೀನಿ. ಇದು ಸ್ವಲ್ಪ ಹಣ್ಣಾಗಿದೆ, ನೀವು ಬೇಕಿದ್ದರೆ ಹಸಿರು ಇರುತ್ತೆ ನೋಡಿ ಸೌತೆಕಾಯಿ, ಅದರಿಂದನೂ ಕೂಡ ಮಾಡಬಹುದು. ಹಾಗಿದ್ರೆ ಬನ್ನಿ ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ಒಂದು ಬೌಲ್ನಲ್ಲಿ ನಾನು ಈ ಲೋಟದಿಂದ ಒಂದು ಲೋಟದಷ್ಟು ತೊಗೊಂಡಿದ್ದೀನಿ. ತೊಗೊಂಡು ಇದರಲ್ಲಿ ನೀರು ಹಾಕಿ 2ರಿಂದ 3 ಸಲ ನಾವು ಚೆನ್ನಾಗಿ ತೊಳಿಬೇಕು ಇದನ್ನು. ಈಗ ಇಲ್ಲಿ ಅಕ್ಕಿ ನಾನು ತೊಳೆದು ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಬೆಚ್ಚಗಿನ ನೀರು ಹಾಕಿ ಇದನ್ನು 3ರಿಂದ 4 ಗಂಟೆ ನಾವು ಇದನ್ನು ನೆನೆಲಿಕ್ಕೆ ಬಿಡೋಣ. ನಾವು ಇಡ್ಲಿ ಏನು ಮಾಡ್ತೀವಿ ನೋಡಿ, ಅದೇ ರೀತಿ ಮಾಡಬೇಕಾಗ್ತದೆ ಇದು. ಈಗ ಇಲ್ಲಿ ನಾನು ಕಾಲು ಲೋಟದಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಅಕ್ಕಿ ಯಾವ ಲೋಟದಿಂದ ತೊಗೊಂಡಿದ್ದೀನಿ ನೋಡಿ, ಅದೇ ಲೋಟದಿಂದ ನಾನು ಕಾಲು ಲೋಟದಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಅದರಲ್ಲಿ ಸ್ವಲ್ಪ ಮೆಂತ್ಯಕಾಳು ಹಾಗೆಯೇ ಸ್ವಲ್ಪ ಸಬ್ಬಕ್ಕಿಯನ್ನು ಹಾಕಿದ್ದೀನಿ. 1 ಟೀ ಸ್ಪೂನಷ್ಟು ಸಬ್ಬಕ್ಕಿ ಹಾಕಿ ಇದು ಕೂಡ ಒಂದು ಸಲ ಚೆನ್ನಾಗಿ ತೊಳೆದು ಇದರಲ್ಲಿಯೂ ಕೂಡ ಬೆಚ್ಚಗಿನ ನೀರು ಹಾಕಿ ನಾವು ನೆನೆಲಿಕ್ಕೆ ಬಿಡಬೇಕು. ಇವಾಗ ಇದನ್ನು ನೆನೆಲಿಕ್ಕೆ ಬಿಡೋಣ ನಾವು. ಇದು ಈಗ 5 ಗಂಟೆ ಆದ ನಂತರ ನಾನು ಇಲ್ಲಿ ಈ ಉದ್ದಿನಬೇಳೆ ಅಕ್ಕಿ ಎಲ್ಲ ನೆನೆಲಿಕ್ಕೆ ಇಟ್ಟಿದ್ದೀವಲ್ಲ, ಅದನ್ನು ತೊಗೊಂಡಿದ್ದೀನಿ. ಚೆನ್ನಾಗಿ ಇಲ್ಲಿ ನೆನೆದಿದೆ ಇದು. ಈಗ ನಾವು ಮಿಕ್ಸಿ ಜಾರ್ನಲ್ಲಿ ಈ ಉದ್ದಿನಬೇಳೆ ಏನಿದೆಯಲ್ಲ ಇದನ್ನು ಹಾಕಿ ನೈಸಾಗಿ ರುಬ್ಕೋಬೇಕು. ನಾನಿಲ್ಲಿ ಅರ್ಧ ಸೌತೆಕಾಯಿ ತೊಗೊಂಡಿದ್ದೀನಿ. ಈ ಸೌತೆಕಾಯಿ ಹಾಕಿ ಇದನ್ನು ರುಬ್ಕೋಬೇಕು. ನೀರು ಹಾಕದೇ ಸೌತೆಕಾಯಿ ಅಷ್ಟೇ ಹಾಕಿ ರುಬ್ಕೊಳ್ಳಿ. ರುಬ್ಬಿದ ನಂತರ ಇದರಲ್ಲಿ ಸ್ವಲ್ಪ ನಾನು ಬೆಲ್ಲ ಹಾಕಿ ರುಬ್ಕೋತಾ ಇದ್ದೀನಿ. ನಾವು ಅಕ್ಕಿ ಏನು ತೊಗೊಂಡಿದ್ದೀವಲ್ಲ ಅದೇ ಲೋಟದಿಂದ ಒಂದು ಲೋಟದಷ್ಟು ಬೆಲ್ಲ ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ಸಿಹಿ ಹೆಚ್ಚು ಬೇಕೆಂದರೆ ಸ್ವಲ್ಪ ಹೆಚ್ಚು ಕೂಡ ಬೆಲ್ಲ ಹಾಕಬಹುದು. ಇಲ್ಲಿ ನೈಸಾಗಿ ರುಬ್ಬಿ ತೊಗೊಂಡಾಗಿದೆ. ಇದನ್ನು ಒಂದು ಪಾತ್ರೆಯಲ್ಲಿ ನಾನು ಇಲ್ಲಿ ಹಾಕ್ತಾಯಿದ್ದೀನಿ. ಅದೇ ಥರ ನಾನು ಅಕ್ಕಿಯನ್ನು ಕೂಡ ರುಬ್ಬಿ ತೊಗೊಂಡಿದ್ದೀನಿ. ಅಕ್ಕಿ ರುಬ್ಬಬೇಕಾದ್ರೆ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಳ್ಳಿ, ಸ್ವಲ್ಪ ತರಿ ತರಿಯಾಗಿ ರುಬ್ಕೊಳ್ಳಿ. ರುಬ್ಬಿದಾದ ನಂತರ ಈಗ ನೋಡಿ 5 ನಿಮಿಷ ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಾದ ನಂತರ ಮತ್ತೆ ಸ್ವಲ್ಪ ಸೌತೆಕಾಯಿ ತುರಿ ಏನಿತ್ತಲ್ಲ ಅದನ್ನು ಇಲ್ಲಿ ನಾನು ಹಾಕ್ತಾಯಿದ್ದೀನಿ. ಹಾಕಿ ಇದನ್ನು ಅದರಲ್ಲಿ ನೀರು ಇತ್ತಂದರೆ ನೀರು ಸ್ವಲ್ಪ ಹಿಂಡಿ ನೀವು ಹಾಕ್ಕೊಳ್ಳಿ, ತರಿಯಷ್ಟೇ ಹಾಕ್ಕೊಳ್ಳಿ, ನೀರು ಹಾಕಲಿಕ್ಕೆ ಹೋಗಬೇಡಿ. ಹಾಗೆಯೇ ಸ್ವಲ್ಪ ರುಚಿಗೆ ಒಂದು 1/4 ಟೀ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ ಇಲ್ಲಿ. ಹಾಗೆಯೇ ಏಲಕ್ಕಿ ಪುಡಿ ಒಂದು 1/4 ಟೀ ಸ್ಪೂನಷ್ಟು, ಮತ್ತು ಹಸಿ ಶುಂಠಿ ತುರಿದು 1 ಟೀ ಸ್ಪೂನಷ್ಟು ಇಲ್ಲಿ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಇದನ್ನು ನಾವು ಓವರ್ ನೈಟ್ ಇದನ್ನು ಬಿಟ್ಟು ಬಿಡಬೇಕು. ಇದನ್ನು ನಾವು ನಾಳೆ ಮಾಡ್ತೀವಿ ಅಂದರೆ ಇವತ್ತು ನೈಟ್ ಪೂರ್ತಿ ಎಲ್ಲ ಬಿಟ್ಟು ಬಿಡಬೇಕು. ನಾವು ಇಡ್ಲಿಗೆ ಯಾವ ರೀತಿ ಮಾಡ್ತೀವಿ ನೋಡಿ, ಅದೇ ಪ್ರೊಸೀಜರ್ನಲ್ಲಿ ಎಲ್ಲನೂ ಮಾಡಬೇಕು. ಇವಾಗ ಇಲ್ಲಿ ನೋಡಿ ಎಷ್ಟು ದಪ್ಪ ಆಗಿ ಬಂದಿದೆ ಇದು ಬ್ಯಾಟರು. ನೀವು ಇದರಲ್ಲಿ ಸ್ವಲ್ಪ 2-3 ಟೇಬಲ್ ಸ್ಪೂನಷ್ಟು ನೀರು ಕೂಡ ಸೇರಿಸ್ಕೋಬಹುದು. ಈಗ ಈ ಬ್ಯಾಟರ್ನಲ್ಲಿ ನಾನು ಒಂದು ಬೌಲಷ್ಟು ಕಾಯಿ ತುರಿ ಹಾಕಿದ್ದೀನಿ. ನೀವು ಕಾಯಿ ತುರಿಯನ್ನು ಹೆಚ್ಚು ಕಡಿಮೆ ಮಾಡ್ಕೋಬೋದು, ಸ್ವಲ್ಪ ಕಡಿಮೆನೂ ತೊಗೋಬೋದು, ಹೆಚ್ಚು ಕೂಡ ತೊಗೋಬೋದು. ಕಾಯಿ ತುರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇಲ್ಲಿ ಗ್ಯಾಸ್ ಮೇಲೆ ಒಂದು ನಾನು ಕುಕ್ಕರ್ ಇಟ್ಕೊಂಡಿದ್ದೀನಿ. ನೀವು ಬೇರೆ ಏನಾದರೂ ಪಾತ್ರೆಯೂ ಕೂಡ ತೊಗೋಬಹುದು, ದಪ್ಪ ತಳ ಇರೋ ಪಾತ್ರೆನ ತೊಗೊಳ್ಳಿ. 3 ಟೇಬಲ್ ಸ್ಪೂನಷ್ಟು ತುಪ್ಪ, 2 ಟೇಬಲ್ ಸ್ಪೂನಷ್ಟು ಎಣ್ಣೆ. ನೀವು ಬರೀ ತುಪ್ಪದಲ್ಲಿನೂ ಮಾಡ್ಕೋಬೋದು, ಇಲ್ಲ ಅಂದರೆ ನೀವು ಎಣ್ಣೆಯಲ್ಲಿನೂ ಕೂಡ ಮಾಡ್ಕೋಬೋದು. ಇಲ್ಲಿ ಶೇಂಗಾ ಕಾಳು ನಾನು ಹುರಿದು ಮೇಲಿನ ಸಿಪ್ಪೆ ಎಲ್ಲ ತಗೊಂಡಿದ್ದೀನಿ. ತುಪ್ಪ ಬಿಸಿ ಆದಮೇಲೆ ಇದರಲ್ಲಿ ಶೇಂಗಾ ಕಾಳು ಹಾಕಿ ಸ್ವಲ್ಪ ಹುರಿಬೇಕು. ಅಂದರೆ ಇದು ನಾವು ಸ್ವೀಟ್ ಏನು ಮಾಡ್ತೀವಲ್ಲ, ಅದು ಮಧ್ಯದಲ್ಲಿ ಬಾಯಿಗೆ ಸಿಗ್ತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. 1 ಟೇಬಲ್ ಸ್ಪೂನಷ್ಟು ಗಸಗಸೆ, 1 ಟೀ ಸ್ಪೂನಷ್ಟು ಸೊಂಪು ಹಾಕಿ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇವಾಗ ಇಲ್ಲಿ ನಾನು ಗಸಗಸೆ 1 ಟೇಬಲ್ ಸ್ಪೂನಷ್ಟು ಹಾಕಿ ಇದನ್ನು ಕೂಡ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಬಹಳ ಏನು ಬಿಸಿ ಮಾಡ್ಕೊಳ್ಳೋದು ಬೇಡ. ಇದೇನು ನಾವು ಮಿಶ್ರಣ ಮಾಡಿಟ್ಕೊಂಡಿದ್ದೀವಲ್ಲ, ಇದನ್ನು ಇಲ್ಲಿ ಹಾಕ್ತಾಯಿದ್ದೀನಿ. ಹಾಕಿ ಇದನ್ನು ಸ್ವಲ್ಪ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾವೇನು ಶೇಂಗಾ ಕಾಳು, ಗಸಗಸೆ, ಬಿಳಿ ಎಳ್ಳು ಏನು ಹಾಕಿದ್ದೀವಲ್ಲ, ಅದೆಲ್ಲ ಈ ಬ್ಯಾಟರ್ನಲ್ಲಿ ಚೆನ್ನಾಗಿ ಮಿಕ್ಸ್ ಆಗಬೇಕು. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಡಿ. ಹಳ್ಳಿ ಕಡೆ ಆದರೆ ಏನು ಮಾಡ್ತಾರೆ ಅಂದರೆ ಇದು ಒಲೆ ಮೇಲೆ ಇಟ್ಟು ಮಾಡ್ತಾರೆ. ಅದು ಮೇಲೆ ಕೆಳಗಡೆ ಬೆಂಕಿ ಎಲ್ಲ ಇಟ್ಟು ಮಾಡ್ತಾರೆ. ಆದರೆ ನಮಗಿಲ್ಲಿ ಅದು ಬೆಂಕಿ ಎಲ್ಲ ಇಲ್ಲ, ಅದಕ್ಕೋಸ್ಕರ ನಾನಿಲ್ಲಿ ಕುಕ್ಕರ್ನಲ್ಲಿ ಮಾಡ್ತಾಯಿದ್ದೀನಿ. ಕುಕ್ಕರ್ಗೆ ವಯಸ್ಸರ ಹಾಕಲಿಲ್ಲ ಮತ್ತು ಸೀಟಿ ನಾನು ಹಾಕಲಿಲ್ಲ. ಹಾಗೆಯೇ ಇದನ್ನು 40 ನಿಮಿಷನಾದರೂ ನಾನು ಬೇಯಿಸ್ಕೋಬೇಕು. ಈಗ ನಾನಿಲ್ಲಿ ಗ್ಯಾಸ್ ಮೇಲೆ ತವಾ ಇಟ್ಕೊಂಡಿದ್ದೀನಿ. ತವಾ ಮೇಲೆ ಕುಕ್ಕರನ್ನು ಇಟ್ಟು ಒಂದು ಹೈ ಫ್ಲೇಮ್ನಲ್ಲಿ ಒಂದು 5 ನಿಮಿಷ ಇಡಿ. ನಂತರ ಮೀಡಿಯಮ್ ಫ್ಲೇಮ್ನಲ್ಲಿ ನೀವು ಇಟ್ಟು ಇದನ್ನು ಬೇಯಿಸ್ಕೋಬೋದು. ಒಂದು 40 ನಿಮಿಷಕ್ಕಿಂತ ಸ್ವಲ್ಪ ಹೆಚ್ಚು ಟೈಮ್ನು ಕೂಡ ಬೇಕಾಗಬಹುದು. ಇವಾಗ ಇಲ್ಲಿ ನೀವು ನೋಡ್ಬೋದು, ಈ ರೀತಿಯಾಗಿ ನಾನು ಗ್ಯಾಸಿನ ಉರಿಯನ್ನು ಇಟ್ಕೊಂಡಿದ್ದೀನಿ. ಇವಾಗ ಇಲ್ಲಿ 40 ನಿಮಿಷದ ನಂತರ ನಾನಿಲ್ಲಿ ತೆಗೆದು ನೋಡ್ತಾ ಇದ್ದೀನಿ. ಇವಾಗ ಇದು ಆಗಿದೆ ಏನಂತ ನೋಡೋಣ. ಈಗ ಇಲ್ಲಿ ನೋಡಿ, ನಾನು ಫೋರ್ಕ್ ಸ್ಪೂನಿಂದ ಇಲ್ಲಿ ಚುಚ್ಚಿ ನೋಡ್ತಾ ಇದ್ದೀನಿ. ಅದು ಆಗಿದ್ದರೆ ಈ ಅಂಟ್ಕೊಳ್ಳಲ್ಲ, ಎಲ್ಲ ಎಷ್ಟು ಕ್ಲೀನಾಗಿ ಬಂದಿದೆ ನೋಡಿ. ಆಗಿಲ್ಲ ಅಂದರೆ ಅಂಟ್ಕೊಳ್ಳುತ್ತೆ, ಜಿಗಿ ಒಂಥರ ಅಂಟಂಟಾಗಿರುತ್ತೆ. ಇವಾಗ ಇದು ಆಗಿದೆ. ಇದು ಕೇಕ್ ಅಂತಲೂ ಕೂಡ ಹೇಳ್ಬೋದು. ಇದಕ್ಕೆ ನೀವು ಸೌತೆಕಾಯಿ ಮಂಡಾಸ್ ಅಥವಾ ಸೌತೆಕಾಯಿ ದೊಂಡಸ್, ಸೌತೆಕಾಯಿ ತವಸೋಳಿ ಅಂತಲೂ ಕೂಡ ಹೇಳ್ತಾರೆ.
ಇದು ಒಂದು ಬೇರೆ ರೀತಿಯಾಗಿ ಮಾಡ್ತಾರೆ. ಇದು ನನ್ನ ಮಗಳ ಅತ್ತೆ ಮಾಡ್ತಾರಂತೆ ಈ ರೀತಿಯಾಗಿ. ಅದು ನನ್ನ ಮಗಳು ನನಗೆ ಹೇಳಿದ್ಲು, ನಮ್ಮ ಆಯಿ ಈ ಥರ ಮಾಡ್ತಾರೆ ಮಮ್ಮಿ, ಒಂದು ಸಲ ನೀನು ಮಾಡು ಅಂತ. ಅದಕ್ಕೋಸ್ಕರ ನಾನು ಈ ರೆಸಿಪಿಯನ್ನು ಒಂದು ಸಲ ಟ್ರೈ ಮಾಡಿದೆ, ಚೆನ್ನಾಗಿ ಬಂದಿತ್ತು. ಅದಕ್ಕೋಸ್ಕರ ಇದನ್ನು ಇಲ್ಲಿ ನಾನು ನಿಮಗೆ ನಿಮ್ಮ ಜೊತೆಯಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ ಎಷ್ಟು ಸಾಫ್ಟಾಗಿ ಆಗಿದೆ, ತುಂಬ ಚೆನ್ನಾಗಾಗುತ್ತೆ, ತಿನ್ನಲಿಕ್ಕೂ ಕೂಡ ರುಚಿ ತುಂಬ ಚೆನ್ನಾಗಿರುತ್ತೆ. ನೋಡಿ ಇಲ್ಲಿ ಯಾವ ರೀತಿ ಆಗಿದೆ ಅಂತ. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ಈ ರೆಸಿಪಿ ಹೇಗಿತ್ತು ಅಂತ ಕಮೆಂಟ್ ಕೂಡ ಮಾಡಿ. ಇನ್ನೊಂದು ಬೇರೆ ರೆಸಿಪಿ ಜೊತೆಯಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು.